ಕುರುಬ ಸಮುದಾಯವನ್ನು ಮುನ್ನಡೆಸುವಂತಹ ರಾಜಕೀಯ ನಾಯಕರು ಯಾರು ಎಂಬ ಪ್ರಶ್ನೆಗೆ ನಮ್ಮಲ್ಲಿರುವಂಥದ್ದು ದೊಡ್ಡದಾದಂತಹ ಒಂದು ಕ್ವಶನ್ ಮಾರ್ಕ್. ನೀವು ಗಮನಿಸಿ ನೋಡಿ, ಇಲ್ಲಿಯವರೆಗೂ ಸ್ವತಂತ್ರ ಬಂದಾಗಿನಿಂದ ಇವತ್ತಿನವರೆಗೂ ನೀವು ಗಮನಿಸ್ತಾ ನೋಡಿ, ಈ ಸಮುದಾಯವನ್ನು ಪ್ರತಿನಿಧಿಸುವಂತಹ ಶಾಸಕರುಗಳು ಎಷ್ಟು ಜನ ಅಂತಂದರೆ, ನಾವು ಸ್ವತಂತ್ರ ಬಂದಾಗಿನಿಂದಲೂ ಇವತ್ತಿನವರೆಗೂ ನೋಡಿದ್ರೆ ಹೆಚ್ಚು ಕಡಿಮೆ 130 ಶಾಸಕರು ಇರ್ಬೋದು, ಇಬ್ಬರು ರಾಜ್ಯಸಭಾ ಸದಸ್ಯರಿರ್ಬೋದು, 10ರ ಒಳಗಡೆ ಲೋಕಸಭಾ ಸದಸ್ಯರಿರ್ಬೋದು. ಹಾಗಾದರೆ ಈ ಸಮುದಾಯವನ್ನು ಮುನ್ನಡೆಸುವಂಥವರು ಯಾರು ಅಂತ ಪ್ರಶ್ನೆ ಕೇಳ್ಕೊಳ್ತಾ ಹೋದರೆ ನಮ್ಮಲ್ಲಿ ಉಳಿಯೋದು ದೊಡ್ಡದಾದಂತಹ ಶೂನ್ಯ. ಇವತ್ತು ಈ ಸಮುದಾಯವನ್ನು ಮುನ್ನಡೆಸುವಂಥವ್ರು ಯಾರು? ಎಚ್ ಎಂ ರೇವಣ್ಣವರು. ಎಚ್ ಎಂ ರೇವಣ್ಣವರು ಅವರು ಕಳೆದ ಬಾರಿ ಚುನಾವಣೆಯಲ್ಲಿ ಏನು ಗೋವಿಂದರಾಜ್ ನಗರದಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತಂದರು, ಹೆಬ್ಬಾಳ ಕೈ ತಪ್ಪೋಯ್ತು. ಅದಾದ ನಂತರ ಸೌದತ್ತಿಲಿ ಟ್ರೈ ಮಾಡಿದ್ರು, ಸೌದತ್ತಿಲಿ ಆಗದೇ ಇರೋ ಸಮಯದಲ್ಲಿ ಕೊನೆಯ ಹಂತದಲ್ಲಿ ಹರಿಹರಕ್ಕೆ ಬಂದಿದ್ದರು, ಕೊನೆಗೆ ಟಿಕೆಟ್ ಸಿಗಲಿಲ್ಲ. ರೇವಣ್ಣವರು ಈ ಎಲೆಕ್ಷನಲ್ಲಿ 2028ರಲ್ಲಿ ಅವರು ಸ್ಪರ್ಧೆ ಮಾಡ್ತಾರೋ ಇಲ್ವೋ, ಕ್ಷೇತ್ರ ಯಾವುದು ಅಂತ ಗೊತ್ತಿಲ್ಲ. ಮತ್ತೊಂದು ವಿಚಾರ, ಈಶ್ವರಪ್ಪನವರು ಭಾರತೀಯ ಜನತಾ ಪಕ್ಷದ ಅಗ್ರಗಣ್ಯ ನಾಯಕರಾಗಿದ್ದಂಥವರು. ಈಶ್ವರಪ್ಪನವರು ಸಹ ಅವರು ಸಹ ಮೂಲೆ ಗುಂಪು ಆದರೂ ಮೂಲೆ ಗುಂಪನ್ನು ಮಾಡಿದ್ರು. ಅವರ ಮಗನಿಗೆ ಟಿಕೆಟ್ ಕೊಡಿಸುವಂತಹ ಭರದಲ್ಲಿ ಅಲ್ಲಿ ಎಡುವುದ್ರು, ಶಿವಮೊಗ್ಗದಲ್ಲಿ ಎಡುವುದ್ರು, ಹಾವೇರಿನಲ್ಲಿ ಎಡುವುದ್ರು. ಇವತ್ತು ಅವರ ಮಗ ಕಾಂತೇಶ್ ಅವರು ಎಲ್ಲಿ ಸ್ಪರ್ಧೆ ಮಾಡ್ತಾರೆ ಎಂಬ ದೊಡ್ಡ ಪ್ರಶ್ನೆ. ಎಚ್ ವಿಶ್ವನಾಥ್ ಅವರು ಸಂಸದರಾಗಿದ್ದಂಥವರು, ಶಿಕ್ಷಣ ಸಚಿವರಾಗಿದ್ದಂಥವರು, ಸಹಕಾರ ಸಚಿವರಾಗಿದ್ದಂಥವರು, ಅದಾದ ನಂತರ MLC ಆಗಿದ್ದಂಥವ್ರು, BJPಗೆ ಹೋಗಿದ್ದಂಥವ್ರು, JDSಗೆ ಹೋಗಿದ್ದಂಥವ್ರು. ಈಗ ಅವರ ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡುವಂತಹ ಸಮಯ ಬಂತು. ಅವರ ಮಗ ದೇವರಟ್ಟಿ ಅಮಿತ್ ಅವರನ್ನಾದರೂ ಹುಣಸೂರಿನಲ್ಲಿ ಬೆಳೆಸಿದ್ರ ಅಂತಂದರೆ ಅದು ಬೆಳೆಸಲಿಲ್ಲ. ಇದು ನಮ್ಮ ಸಮುದಾಯದ ಪರಿಸ್ಥಿತಿ. ಇನ್ನು ಮುಂದುವರೆದು ನೋಡಿದ್ರೆ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಸಿದ್ದರಾಮಯ್ಯನವರು ವರುಣಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿ MLC ಆಗಿ ವರುಣಾ ಕ್ಷೇತ್ರಕ್ಕೆ ಸೀಮಿತ ಆಗಿದ್ದಾರೆ. ಈ ಸಮುದಾಯವನ್ನು ಮುನ್ನಡೆಸುವಂಥವ್ರು ಯಾರು? ವರ್ತೂರು ಪ್ರಕಾಶ್ ಒಂದಷ್ಟು ಸುದ್ದಿ ಮಾಡಿದ್ರು. ವರ್ತೂರು ಪ್ರಕಾಶ್ ಸಹ ಎಲೆಕ್ಷನಲ್ಲಿ 2 ಸಾರಿ ಸೋತಿದ್ರಿಂದ ಅವರು ಸಹ ತಟಸ್ಥವಾಗಿ ಇದ್ದಾರೆ, ಕೋಲಾರಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ. ಹಾಗಾದರೆ ಈ ಸಮುದಾಯವನ್ನು ಮುನ್ನಡೆಸುವಂಥವ್ರು ಯಾರು? ಮತ್ತದೇ ಪ್ರಶ್ನೆ. ಬಂಡಪ್ಪ ಕಾಶಂಪೀರವರು ಬೀದರ್ನ ಸ್ಪರ್ಧೆ ಮಾಡ್ತಿದ್ರು, ಬೀದರ್ನಿಂದ ಸೋತರು, ಅವರು ಸಹ ಬೀದರ್ಗೆ ಸೀಮಿತರಾದಂಥವರು. JDS ಪಕ್ಷದಲ್ಲಿ ಒಬ್ಬ ಅಗ್ರಗಣ್ಯ ನಾಯಕರಾಗಿ ಇವತ್ತು ಬಂಡಪ್ಪ ಕಾಶಂಪೂರ್ ಇದ್ದಾರೆ. ಹಾಗಾದರೆ ಮುಂದೆ ಈ ಸಮುದಾಯವನ್ನು ನಡೆಸುವಂಥವ್ರು ಯಾರು? ಬಹುತೇಕ ಎಲ್ಲರೂ ನಿವೃತ್ತಿ ಅಂಚಿನಲ್ಲಿದ್ದಾರೆ. ಸಿದ್ದರಾಮಯ್ಯನವ್ರನ್ನೂ ಸೇರಿಸಿ, ರೇವಣ್ಣವ್ರನ್ನೂ ಸೇರಿಸಿ, ಈಶ್ವರಪ್ಪನವ್ರನ್ನೂ ಸೇರಿಸಿ, ವಿಶ್ವನಾಥ್ ಅವ್ರನ್ನೂ ಸೇರಿಸಿ ಎಲ್ಲರೂ ನಿವೃತ್ತಿ ಅಂಚಿನಲ್ಲಿದ್ದಾಗ ಈ ಸಮುದಾಯವನ್ನು ಮುನ್ನಡೆಸುವಂಥವ್ರು ಯಾರು? ನಮ್ಮ ಕಣ್ಣು ಮುಂದೆ ಬರುವಂಥವ್ರು ಯಾರು? ನಿಮ್ಮ ಕನಕ ಟಿವಿನಲ್ಲಿ ಕಳೆದ 3 ತಿಂಗಳಿಂದ ನಾವು ತಲಾಶೆನಲ್ಲಿದ್ದೀವಿ, ಹುಡುಕ್ತಾ ಇದ್ದೀವಿ. ನೀವು ಎಲ್ಲೇ ಹುಡುಕ್ರಿ, ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ ದುರ್ಬೀನ್ ಹಾಕೊಂಡು ಹುಡುಕಿದ್ರು ಈ ಸಮುದಾಯವನ್ನು ಪ್ರತಿನಿಧಿಸುವಂತಹ ಈ ಸಮುದಾಯದ ಯುವಕರು ನಾನು ಹಣ ಖರ್ಚು ಮಾಡಿ ಸ್ಪರ್ಧೆ ಮಾಡ್ತೀನಿ, ನಾನು ಗೆಲ್ತೀನಿ, ರಾಜಕೀಯ ಕ್ಷೇತ್ರದಲ್ಲಿ ಗಟ್ಟಿಯಾಗಿ ನಿಲ್ತೀನಿ ಅನ್ನೋರನ್ನ ನಾವು ಹುಡುಕಿದ್ರೆ ಬೆರಳೆಣಿಕೆಯಷ್ಟು ಮಾತ್ರ ಸಿಗ್ತಾ ಇದ್ದಾರೆ, ಬೆರಳೆಣಿಕೆಯಷ್ಟು. ಆದರೂ ತಯಾರಿ ಇಲ್ಲದಂಥವರು. ಅದರಲ್ಲಿ ನಾವು ಕಣ್ಣು ಮುಂದೆ ಬಂದಿದ್ದು, ಮಿಂಚಿನಂಥ ಸಂಚಾರ ಮಾಡಿದ್ದು ನಿಕೇತ್ ರಾಜ್ ಅವರು. ನಿಕೇತ್ ರಾಜು ನಾವು 2013ರಿಂದ ಒಟ್ಟಿನಲ್ಲಿ ಜೊತೆಲಿದ್ದಂಥವರು, 2014ರಲ್ಲಿ ಜೊತೆಯಲ್ಲಿ ಸಂಘಟನೆ ಮಾಡಿದಂಥವರು. ಅವರ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದೆ. ಅವರು ಲೋಕಸಭಾ ಕ್ಷೇತ್ರದಲ್ಲಿ, ತುಮಕೂರು ಲೋಕಸಭಾ ಕ್ಷೇತ್ರದ ಸ್ಪರ್ಧೆ ಮಾಡ್ತಾರೆ ಅಂದ್ಕೊಂಡಿದ್ವಿ. ಅವರ ಪ್ರಖರ ವಾಗ್ಮಿಗಳು. ಆದರೆ ಎಲ್ಲ ಒಂದು ಕಡೆ ಸಂಘಟನೆಯ ಬಗ್ಗೆ ಅವರಿಗೆ ಒಲವಿಲ್ಲದಿರುವಂಥದ್ದು. ಈ ಸಮುದಾಯವನ್ನು ಮುನ್ನಡೆಸುವಂಥ ಶಕ್ತಿ ಇದ್ದರೂ ಸಹ ಆದರೆ ಅವರಿಗೆ ಒಲವು ಕಾಣ್ತಾ ಇಲ್ಲ. ಮತ್ಯಾರು ಮತ್ಯಾರು ಎಂಬ ಪ್ರಶ್ನೆಗೆ ಮತ್ತೆ ಪ್ರಶ್ನೆಗೆ ಮತ್ತೊಮ್ಮೆ ಪ್ರಶ್ನಾರ್ಥಕ ಚಿಹ್ನೆ. ನಮ್ಮ ಕಣ್ಣು ಮುಂದೆ ಇರುವಂಥದ್ದು ಯಾರು? ಈ ರಾಜ್ಯವನ್ನು, ಈ ಇಡೀ ಸಮುದಾಯದಲ್ಲಿರುವಂತಹ, ರಾಜ್ಯದಲ್ಲಿರುವಂತಹ ಸಮುದಾಯವನ್ನು ಮುನ್ನಡೆಸುವಂತಹ ಒಂದು ಸಮುದಾಯದ ಒಬ್ಬ ನಾಯಕ ಯಾರು ಎಂಬ ಪ್ರಶ್ನೆಗೆ, ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ ನಮ್ಮ ಮುಂದೆ ಇರುವಂಥ ದೊಡ್ಡ ಕ್ವಶನ್ ಮಾರ್ಕೆ ಒಬ್ಬ ವ್ಯಕ್ತಿ ಮಾತ್ರ ನಮಗೆ ಕಾಣ್ತಾ ಇರುವಂಥದ್ದು. ಇವತ್ತು ಒಬ್ಬ ವ್ಯಕ್ತಿ ಮಾತ್ರ, ಈ ವ್ಯಕ್ತಿ ಸಿದ್ದರಾಮಯ್ಯನವರ ಅವರ ಸ್ಥಾನವನ್ನು ತುಂಬಬಲ್ಲರು. ಏನು ಸಮುದಾಯದ, ಇವತ್ತು ಕುರುಬ ಸಮುದಾಯ ಅಂದರೆ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಅಂದರೆ ಕುರುಬ ಸಮುದಾಯ. ಇಡೀ ಉತ್ತರ ಕರ್ನಾಟಕ ಭಾಗದ ಬೀದರ್ನಿಂದ ಹಿಡಿದು ದಾವಣಗೆರೆಯವರೆಗೂ ನೀವು ಗಮನಿಸ್ತಾ ಬನ್ನಿ, ಬಹುತೇಕ ಬೇರೆ ಬೇರೆ ಸಮುದಾಯದ ಶಾಸಕರುಗಳು ಯಾವ ರೀತಿ ಗೆಲ್ತಾ ಇದ್ದಾರೆ ಅಂತಂದರೆ ಅದು ಕುರುಬ ಸಮುದಾಯದ ನಿರ್ಣಾಯಕ ಮತಗಳಿಂದ ಗೆಲ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಉತ್ತರ ಕರ್ನಾಟಕದ ಭಾಗದ ಶಾಸಕರು ಸಿದ್ದರಾಮಯ್ಯನವರನ್ನು ಯಾವುದೇ ಕಾರಣಕ್ಕೂ ಅವರು ವಿರೋಧ ಮಾಡೋದಿಲ್ಲ, ಇದು ಸತ್ಯ. ಆ ಸ್ಥಾನವನ್ನು ತುಂಬುವಂಥವ್ರು ಯಾರು ಎಂಬ ಪ್ರಶ್ನೆಗೆ ನಮ್ಮ ಕಣ್ಣು ಮುಂದೆ ಬರುವಂಥದ್ದು ಈಗ ಮಿಂಚಿನ ಸಂಚಾರ ಮಾಡ್ತಾ ಇರುವಂಥ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದಂಥ ಸ್ವಾಭಿಮಾನಿ ಬಳಗವನ್ನು ಕಟ್ಟಿಕೊಂಡು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇರುವಂಥ GB Vinay Kumar ಅವರು. ನೀವು ಗಮನಿಸಿ ನೋಡಿ, ವಿನಯ್ ಕುಮಾರ್ ಅವರಿಗೆ ರಾಜಕೀಯದ ಅನುಭವ ಇಲ್ಲದೆ ಇರ್ಬೋದು, ರಾಜಕೀಯ ಅನುಭವ ಇಲ್ಲದೆ ಇರ್ಬೋದು, ಅವರು ರಾಜಕೀಯ ಕ್ಷೇತ್ರದಲ್ಲಿ ಅದೃಷ್ಟ ಪರೀಕ್ಷೆಗೆ ಬಂದಿರ್ಬೋದು. ಆದರೆ ಆ ವ್ಯಕ್ತಿಗೆ ನಾನು ಏನೋ ಒಂದು ಮಾಡಬೇಕು, ಈ ಸಮುದಾಯದ ಏನು ದುಸ್ಥಿತಿಯನ್ನು ಅವರ ಗಮನದಲ್ಲಿಟ್ಕೊಂಡು, ಅಹಿಂದ ವರ್ಗಗಳನ್ನು ಗಮನದಲ್ಲಿಟ್ಕೊಂಡು, ಈ ಸಮುದಾಯಕ್ಕೆ ನಾನು ಏನಾದರೂ ಒಂದು ಕೊಡುಗೆ ಕೊಡ್ಬೋದಾ ಅಂತ ವಿಚಾರಗಳನ್ನು ಮನಸ್ಸಿನಲ್ಲಿಟ್ಕೊಂಡು ಅವರದ್ದೇ ಆದಂತಹ ವಿಚಾರಗಳ ರೀತಿಯಲ್ಲಿ, ಅವರದ್ದೇ ಆದಂತಹ ರೂಪುರೇಷೆಗಳ ರೀತಿಯಲ್ಲಿ ಅವರು ಹೋಗ್ತಾ ಇದ್ದಾರೆ. ಇನ್ನು 2.5 ವರ್ಷಗಳ ಕಾಲ ವಿಧಾನಸಭೆಗೆ ಸಮಯ ಇದೆ. ಅವರು ಅಲ್ಲಿಯವರೆಗೂ ಏನೇನು ಪ್ಲ್ಯಾನ್ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಈ ಇಡೀ ಸಮುದಾಯ ನೀವು ಬೀದರ್ನಿಂದ ಚಾಮರಾಜನಗರದವರೆಗೂ ನೀವು ಗಮನಿಸ್ಕೊಳ್ತಾ ಬನ್ನಿ, ಇದ್ಯಾವುದು ಮುಚ್ಚುಮರೆ ಇಲ್ಲ, ಇದ್ಯಾವುದು ಮುಚ್ಚುಮರೆ ಕಟ್ಟುಕತೆ ಯಾವುದೂ ಇಲ್ಲ. ನಿಮಗೆ ಯಾರಾದರೂ ಗೊತ್ತಿದ್ರೆ ನಮಗೆ ಈ ಕ್ಷೇತ್ರದಲ್ಲಿ ಇವರು ಸ್ಪರ್ಧೆ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ, ಆರ್ಥಿಕವಾಗಿ ಸದೃಢರಾಗಿದ್ದಾರೆ ಮತ್ತು ಜನಾನುರಾಗಿ ಆಗಿದ್ದಾರೆ, ಇವರು ಸ್ಪರ್ಧೆ ಮಾಡಿ ಇವರು ಶಾಸಕರಾಗೋದಕ್ಕೆ ಮುನ್ನೆಲೆಗೆ ಬಂದಿದ್ದಾರೆ, ಬರ್ತಾ ಇದ್ದಾರೆ ಅಂತ ನಿಮಗೇನಾದರೂ ಅನಿಸಿದ್ರೆ ಅವರ ಡೀಟೇಲ್ಸ್ಗಳನ್ನು ನಮಗೆ ಕಳಿಸ್ಕೊಡಿ, ನನ್ನ ವಾಟ್ಸಪ್ ನಂಬರ್ಗೆ ಕಳಿಸಿಕೊಡಿ. ನಾವು ಈ ವಿಚಾರದ ಬಗ್ಗೆ ಒಂದು ವಿಶ್ಲೇಷಣೆ ಮಾಡ್ತಾ ಇದ್ದೀವಿ, ಒಂದು ಸಮೀಕ್ಷೆ ಮಾಡ್ತಾ ಇದ್ದೀವಿ. ಈ ಸಮುದಾಯವನ್ನು ಪ್ರತಿನಿಧಿಸುವಂತಹ ಎಷ್ಟು ಜನ ಯುವಕರು ಹೊಸದಾಗಿ ರಾಜಕೀಯಕ್ಕೆ ಬರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸಮೀಕ್ಷೆಯನ್ನು ನಾವು ಮಾಡ್ತಾ ಇದ್ದೀವಿ. ಆ ಸಮೀಕ್ಷೆಯಲ್ಲಿ ಇಲ್ಲಿವರೆಗೂ ಮಾಡಿರುವಂತಹ ಸಮೀಕ್ಷೆಯಲ್ಲಿ ಬೆರಳೆಣಿಕೆಯಷ್ಟು ಜನ ಮಾತ್ರ ಒಲವನ್ನು ತೋರಿಸ್ತಾ ಇರುವಂಥದ್ದು. ಮತ್ತು ಹಣವಂತರು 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 ಅಂತ ಏನು ತಿಳ್ಕೊಂಡಿದಾರಲ್ಲ, ಅವರು ಒಂದೇ ಒಂದು ಕಡೆ ಗಿರಿಕಿ ಹೊಡಿತಾ ಇದ್ದಾರೆ ಹೊರತು ಸಮುದಾಯವನ್ನು ಮುನ್ನಡೆಸಬೇಕು, ಸಮುದಾಯವನ್ನು ಏನೋ ಅಭಿವೃದ್ಧಿ ಮಾಡಬೇಕು, ಸಮುದಾಯದಲ್ಲಿ ಯುವಕರನ್ನು ಮುನ್ನೆಲೆಗೆ ತರಬೇಕು, ಅವ್ರಿಗೆ ಟ್ರೈನಿಂಗ್ ಕೊಡಬೇಕು ಅನ್ನೋ ಒಂದು ಯಾರು ಮನಸ್ಸಿನಲ್ಲೂ ಬರ್ತಾ ಇಲ್ಲ. ಇದು ವಾಸ್ತವ ಸತ್ಯ ಕೂಡ. ನಾವು ಏನು ಯೋಚನೆ ಮಾಡಬೇಕು? ಯಾರ್ಯಾರು ಆಸಕ್ತಿ ಇದ್ದಾರೋ ಅವರನ್ನು ಗುರುತಿಸಿ ಅವರಿಗೆ ನಾವು ಸಪೋರ್ಟ್ ಕೊಡುವಂತಹ ಕೆಲಸ ಮಾಡಬೇಕು. ಇವತ್ತು ವಿನಯ್ ಕುಮಾರ್ ಅವ್ರ ಬಗ್ಗೆ ನಾನು ಹೇಳಿದೆ. ವಿನಯ್ ಕುಮಾರ್ ಅವರು ಎಲೆಕ್ಷನ್ಗೆ ಚುನಾವಣೆ ಲೋಕಸಭೆಗೆ ಬರುವಕ್ಕೆ ಮುಂಚಿತವಾಗಿ ಅವರಿಗೆಲ್ಲ ಲೋಕಸಭಾ ಚುನಾವಣೆಯಲ್ಲಿ ಕಲಿಸಿದಂತಹ ಒಂದು ಪಾಠ ಇದೆಯಲ್ಲ, ಆ ಪಾಠ ಬಹುಶಃ ಯಾವ ಇನ್ನು ಯೂನಿವರ್ಸಿಟಿನಲ್ಲಿ ಕಲಿಸಿರೋಕ್ಕಿಲ್ಲ, ಅಂತಹ ಒಂದು ಪಾಠ ಕಲ್ತಿದ್ದಾರೆ. ಬಹುಶಃ ಈ ಕರ್ನಾಟಕದಲ್ಲಿ ಇಂಥ ದೊಡ್ಡ ಸಮುದಾಯ, ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಸಮುದಾಯ, ಬೀದರ್ನಿಂದ ಚಾಮರಾಜನಗರದವರೆಗೂ ಅಂತ ಒಂದು ಸಮುದಾಯವನ್ನು ಪ್ರತಿನಿಧಿಸುವಂತಹ ಸಿದ್ದರಾಮಯ್ಯನವರ ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿರೋದ್ರಿಂದ ಅವರ ಸ್ಥಾನವನ್ನು ತುಂಬಬಲ್ಲಂತಹ ಏಕೈಕ ವ್ಯಕ್ತಿ ಯಾರಾದರೂ ನಮ್ಮ ಕಣ್ಮುಂದೆ ಕಾಣ್ತಿದ್ರೆ ಅದು GB Vinay Kumar, ಸ್ವಾಭಿಮಾನಿ ಬಳಗದ GB Vinay Kumar. ಅವರು ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಅವರು ಯಾವ ರೀತಿ ತಲುಪಬೇಕು ಅಂದ್ಕೊಂಡಿದ್ದಾರೆ, ಅದು ಅವರ ರೂಪುರೇಷೆಗಳ ಮೇಲೆ ಹೋಗುತ್ತೆ. ಬಹುಶಃ ನಾವು ಅಂದ್ಕೊಳ್ಳುವಂತಹ ವಿಚಾರ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಈ ಸಮುದಾಯ ಇವತ್ತೇನು 14 ಜನ ಶಾಸಕರಾಗಿದ್ದಾರೆ. 14 ಜನ ಶಾಸಕರುಗಳಿಗೆ 2.5 ವರ್ಷ ಆಗಿದೆ. ಇವತ್ತಿನವರೆಗೂ ಈ ಸಮುದಾಯದ ಕೋಟಾದಲ್ಲಿ ನಮಗೆ ಟಿಕೆಟ್ ಸಿಕ್ಕಿದೆ. ಈ ಟಿಕೆಟ್ ಸಿಕ್ಕಿದ್ರೂ ಸಹ ಈ ಸಮುದಾಯಕ್ಕೆ ನಾವು ಏನು ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಅವರು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿತ್ತು. ಆದರೆ ಮಾಡ್ಕೊಂಡಿಲ್ಲ. ಮಾಡ್ಕೊಂಡಿದ್ದಿದ್ರೆ ಬಹುಶಃ ಕುರುಬ ಸಮುದಾಯದ ಬೇಡಿಕೆಗಳು ಈಡೇರ್ತಿತ್ತು. ಅದು ಆಗಲಿಲ್ಲ. ನಾವು ಅವರಿಂದ ಎಕ್ಸ್ಪೆಕ್ಟ್ ಮಾಡಲಿಕ್ಕೂ ಆಗಲ್ಲ, ಒತ್ತಾಯ ಮಾಡಲಿಕ್ಕೂ ಆಗಲ್ಲ. ನಾವು ಒತ್ತಾಯ ಮಾಡಿದ್ರೆ ಅವ್ರಿಗೂ ಒಂಥರ ಕಸಿವಿಸಿ. ಮೊನ್ನೆ ಒಬ್ಬರು ನಮ್ಮ ಸಮುದಾಯದ ಒಬ್ಬರು ಶಾಸಕರು ವಿಧಾನಸೌಧದಲ್ಲಿ ಸಿಕ್ಕಿದ್ರು. ಅವ್ರು ಒಂದೇ ಮಾತಂದರು, ಅಯ್ಯೋ ಬಿಡಿ ರಾಜು ಅವರೇ, ನೀವು ನಮ್ಮನ್ನು ಯಾವಾಗೂ ಬೈತಾ ಇರ್ತೀರಿ, ನಮ್ಮನ್ನು ಯಾವಾಗೂ ಟೀಕೆ ಮಾಡ್ತಾ ಇರ್ತೀವಿ. ನಾನೆಲ್ಲಿ ಬೈದಿದ್ದೀನಿ ರೀ, ನಾನೆಲ್ಲಿ ಟೀಕೆ ಮಾಡಿದ್ದೀನಿ ರೀ? ನಾನು ಕೇಳ್ತಿರುವುದೇನು, ಈ ಸಮುದಾಯದ ಕೋಟಾದಲ್ಲಿ ಟಿಕೆಟ್ ತೊಗೊಂಡಿದ್ದೀರಿ, ಕುರುಬರಿಗೆ ಒಂದು ಟಿಕೆಟ್ ಕೊಡಬೇಕು ಅಂತ ನಿಮಗೆ ಟಿಕೆಟ್ ಕೊಟ್ಟಿದ್ದಾರೆ, ಅದರಿಂದ ಕುರುಬ ಸಮುದಾಯ ನಿಮಗೆ ಬೆಂಬಲಿಸಿದೆ, ಬೆಂಬಲಿಸಿ ನೀವು MLA ಆಗಿದ್ದೀರಿ, MLA ಆಗಿ ಒಂದಷ್ಟು ಅಧಿಕಾರವನ್ನು ಅನುಭವಿಸ್ತಾ ಇದ್ದೀರಿ. ಆ ಋಣದಿಂದ ಆದರೂ ಈ ಸಮುದಾಯಕ್ಕೆ ಏನಾದರೂ ಮಾಡಿ ಅಂತ ಅಷ್ಟೇ ಕೇಳ್ತಾ ಇರ್ಬೋದು. ನಾವು ಯಾರಿಗೂ ನಿಮಗೆ ಬೈಯೋದೂ ಇಲ್ಲ, ನಿಮ್ಮನ್ನು ಟೀಕೆ ಮಾಡೋದೂ ಇಲ್ಲ. ನಿಮ್ಮಿಂದ ಅಧಿಕಾರದಲ್ಲಿದ್ದೀರಿ, ವಿಧಾನಸೌಧದಲ್ಲಿದ್ದೀರಿ, ವಿಧಾನಸಭೆಯಲ್ಲಿದ್ದೀರಿ, ವಿಧಾನ ಪರಿಷತ್ತಲ್ಲಿದ್ದೀರಿ, ಏನಾದರೂ ಅನುಕೂಲ ಮಾಡಿಕೊಡಿ ಅಂತ ಅಷ್ಟೇ ಕೇಳ್ತಾ ಇರೋದು ಮಾಧ್ಯಮವಾಗಿ ಅಂತೇಳಿ ಅವ್ರಿಗೂ ನಾವು ಹೇಳಿರುವಂಥದ್ದು. ಇದು ನಾವು ಅವರಿಂದ ಎಕ್ಸ್ಪೆಕ್ಟ್ ಮಾಡಬೇಕಾಗಿರುವಂತಹ ವಿಚಾರ.
ಎಲ್ಲಿಯವರೆಗೂ ಈ ಸಮುದಾಯ ಧ್ವನಿ ಎತ್ತಲ್ಲ, ಈ ಸಮುದಾಯ ಮಾತಾಡೋದಿಲ್ಲ, ಈ ಸಮುದಾಯ ಏನನ್ನೂ ಕೇಳಲ್ಲ, ಸಹಿಸ್ಕೊಳ್ಳುತ್ತೆ. ಅಟ್ರಾಸಿಟಿ ದೌರ್ಜನ್ಯ ಸಹಿಸ್ಕೊಳ್ಳುತ್ತೆ, ಏನು ಕೇಳಿದ್ರು ಏನೂ ಇಲ್ಲ, ಕೊನೆಗೆಲ್ಲ ಮರೆತುಬಿಟ್ಟು ಜೈಕಾರ ಹಾಕುತ್ತೆ. ಚುನಾವಣಾ ಟೈಮಲ್ಲಿ ಸಮಾವೇಶಕ್ಕೆ ಜನ ಸೇರೋದಕ್ಕೆ ಮೊದಲಿಗರಾಗಿ ನಿಂತಿರ್ತಾರೆ. ಇದು ನಮ್ಮ ಸಮುದಾಯದ ಪರಿಸ್ಥಿತಿ. ಎಲ್ಲಿವರೆಗೂ? ಎಲ್ಲಿವರೆಗೂ? ಸಂಪೂರ್ಣ ಅಧಿಕಾರ ಕಳ್ಕೊಳ್ಳೋವರೆಗೂ. ಸಂಪೂರ್ಣ ಅಧಿಕಾರ ಕಳ್ಕೊಳ್ಳೋವರೆಗೂ. 2028ಕ್ಕೆ ಬರದ ಛಾಯೆ ನಮ್ಮ ಸಮುದಾಯದ ಮೇಲೆ ಬೀಳೋದಂತೂ 100% ಸತ್ಯ. ಬರದ ಛಾಯೆ. ನಾವು ಡಿಸೆಂಬರ್ ಒಳಗಡೆಗೆ ರಾಜಕೀಯದಲ್ಲಿ ಏನಾದರೂ ವಿಪ್ಲವ ಆಗಿ ಏನಾದರೂ ಬದಲಾವಣೆ ಆಯಿತು ಅಂತಂದರೆ, ನಾವು ಡಿಸೆಂಬರ್ ಹೊಸ ವರ್ಷ 2026ರಿಂದಲೇ ನಾವು ಬರದ ಛಾಯೆಯನ್ನು ನೋಡಬೇಕಾಗತ್ತೆ. ಇವಾಗ ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು, ನಿಮ್ಮ ಮುಂದೆ ಹೇಳಬೇಕಾಗಿರುವಂಥ ವಿಚಾರ, ಈ ಸಮುದಾಯವನ್ನು ಉಳಿಸ್ಕೊಳ್ಳುವಂತಹ ಕೆಲಸ ನಾವು ನೀವು ಮಾಡಬೇಕಾಗಿದೆ. ಯಾರಾದರೂ ರಾಜಕೀಯ ಕ್ಷೇತ್ರದಲ್ಲಿ ಒಲವನ್ನು ತೋರಿಸಿ ಅಂತರ್ಮುಖಿಯಾಗಿ ಕೆಲಸ ಮಾಡ್ತಿದ್ರೆ, ಗುಪ್ತಗಾಮಿನಿಯಾಗಿ ಕೆಲಸ ಮಾಡ್ತಿದ್ರೆ, ನಾನು MLA ಆಗಬೇಕು ಅಂತ ಕೆಲಸ ಮಾಡ್ತಿದ್ರೆ, ಹೊಸಬರು ಮಾಡ್ತಿದ್ರೆ ಅವರ ವಿವರಗಳನ್ನು ವಾಟ್ಸಪ್ಪಲ್ಲಿ ಕಳಿಸಿ, ವಿಚಾರ ಮಾಡಿ ಸಮೀಕ್ಷೆ ಮಾಡ್ತಾಯಿದ್ದೀವಿ. ಸಮೀಕ್ಷೆ ಮಾಡಿ ಯಾವ ರೀತಿ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾಯಿದ್ದೀವಿ. ಈಗ ಸದ್ಯಕ್ಕಂತೂ ನಮ್ಮ ಕಣ್ಣು ಮುಂದೆ ಮಿಂಚಿನ ಓಟದಿಂದ ಸಂಚರಿಸ್ತಾ ಇರುವಂತಹ, ಸುದ್ದಿಯಲ್ಲಿರುವಂತಹ ಏಕೈಕ ಒಬ್ಬ ಯುವಕ ಯಾರಾದರೂ ಇದ್ದರೆ ಅದು GB Vinay Kumar. ಅವ್ರು ಬಿಟ್ಟರೆ ಯಾರೂ ನಮಗೆ ಕಾಣ್ತಾ ಇಲ್ಲ. ಇರುವಂತಹ ಶಾಸಕರುಗಳು ಅವರು ಅವರ ಕ್ಷೇತ್ರಗಳ ಕಡೆ ಗಮನ ಹರಿಸ್ಕೊಂಡು ಅವರ ಕಡೆ ಮಾಡ್ತಾ ಇದ್ದಾರೆ ಹೊರತು ಬೇರೆ ಯಾರೂ ಕಾಣ್ತಾ ಇಲ್ಲ. ಇದು ಈ ಸಮುದಾಯದ ರಾಜಕೀಯ ಕ್ಷೇತ್ರದ ಇವತ್ತಿನ ಪರಿಸ್ಥಿತಿ. ನಿಮ್ಮ ಕನಕ TV ಪ್ರಯತ್ನ ಮಾಡ್ತಾ ಇದೆ, ಪ್ರಯತ್ನ ಮಾಡ್ತಾ ಇದೆ, ಪ್ರಯತ್ನ ಮಾಡ್ತಾ ಇದೆ. ಮುಂದೆ ಬರುವವರಿಗೆ ಪ್ರೋತ್ಸಾಹ, ಮುಂದೆ ಬರುವವರಿಗೆ ಆತ್ಮಸ್ಥೈರ್ಯ ಇದು ತುಂಬುವಂತಹ ಕೆಲಸ, ನಮ್ಮ ಕೈಯಲ್ಲಾಗುವಂತಹ ಕೆಲಸ ನಾವು ಮಾಡ್ತೇವೆ. Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.